ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
SLR ಮೆಟಾಲಿಕ್ಸ್ ಕಂಪನಿಯ ಹಣಕಾಸಿನ ನೆರವಿನಲ್ಲಿ ಹೊಸ ಸರ್ಕಾರಿ ಶಾಲಾ ಕಟ್ಟಡಗಳ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನ ಅಂಬೇಡ್ಕರ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರಿಯಮ್ಮನಹಳ್ಳಿಯಲ್ಲಿ ನೆರವೇರಿಸಲಾಯಿತು. ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್, ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲೆ ಅವರ ಮೌಖಿಕ ಆದೇಶ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರ ಮನವಿ ಪತ್ರದ ಮೇರೆಗೆ SLR ಮೆಟಾಲಿಕ್ಸ್ ಕಂಪನಿಯ ಸಿಎಸ್ಆರ್ ಯೋಜನೆಯ ಅಡಿಯಲ್ಲಿ ಕಂಪನಿಯ ಕ್ಷೇತ್ರ ವ್ಯಾಪ್ತಿಗೆ ಬರುವ ಆಯ್ದ ಆರು ಹಳ್ಳಿಗಳಲ್ಲಿನ ಸರ್ಕಾರಿ ಶಾಲೆಗಳ ನವೀಕರಣ ಮತ್ತು ಹೊಸ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಅದರಲ್ಲಿ ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿರುವ ಅಂಬೇಡ್ಕರ್ ಕಾಲೋನಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಹೊಸ ಕಟ್ಟಡ ನಿರ್ಮಾಣಕ್ಕೆ ಈ ದಿನ ಭೂಮಿ ಪೂಜೆಯನ್ನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಆದಿಮನಿ ಹುಸೇನ್ ಬಾಷಾ ಮತ್ತು ಮೌನೇಶ್ ರಾಥೋಡ್, ಆರಕ್ಷಕ ಉಪನಿರೀಕ್ಷಕರು ರಾಘವಾಂಕ ಕೆಎಸ್, SLR ಕಂಪನಿಯ ಎಜಿಎಂ ಮತ್ತು ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರು, ಕೌನ್ಸಿಲರ್ಸ್ ಹಾಗೂ ಶಾಲಾ ಆಡಳಿತ ಮಂಡಳಿಯ ಸಿಬ್ಬಂದಿಗಳು ಮತ್ತು ಊರಿನ ಮುಖಂಡರು ಸೇರಿ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಆದಿಮನಿ ಹುಸೇನ್ ಬಾಷಾರವರು, SLR ಕಂಪನಿ ವತಿಯಿಂದ ಈ ದಿನ ಅಂಬೇಡ್ಕರ್ ಕಾಲೋನಿಯ ಸರ್ಕಾರಿ ಶಾಲೆಯಲ್ಲಿ ಹೊಸ ಶಾಲಾ ಕಟ್ಟಡಗಳ ನಿರ್ಮಾಣಕ್ಕೆ ಅನುದಾನ ನೀಡಿದ್ದು, ಇದು ತುಂಬಾ ಸಂತೋಷದಾಯಕರ ವಿಚಾರ ಮತ್ತು ಮುಂದಿನ ಹಣಕಾಸಿನ ವರ್ಷದಲ್ಲಿ ಇನ್ನು ಮೂರು ಕೊಠಡಿಗಳ ನಿರ್ಮಾಣಕ್ಕೆ ಅನುದಾನ ನೀಡಿ ಎಲ್ಲಾ ಮಕ್ಕಳಿಗೆ ಪ್ರತ್ಯೇಕ ತರಗತಿಗಳನ್ನು ಮಾಡಲು ಅವಕಾಶ ಕಲ್ಪಿಸಿ ಅನುದಾನ ನೀಡಬೇಕೆಂದು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ SLR ಕಂಪನಿ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿ ಮರಿಯಮ್ಮನಹಳ್ಳಿ ಪಟ್ಟಣದ ಅಭಿವೃದ್ಧಿಗೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಅನುದಾನ ಬಿಡುಗಡೆ ಮಾಡಬೇಕೆಂದು ಈ ಸಂದರ್ಭದಲ್ಲಿ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಈ ಮೂಲಕ ತಿಳಿಸಿದರು.
ಇವತ್ತು ನಮ್ಮ ಸರ್ಕಾರಿ ಶಾಲೆಗೆ SLR ಕಂಪನಿಯಿಂದ ತಮ್ಮ ಸಿ ಎಸ್ ಆರ್ ಫಂಡ್ನಿಂದ ಮಕ್ಕಳಿಗೆ ಮೂಲಭೂತ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಕೊಠಡಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಏನು ಚಾಲನೆ ಕೊಟ್ಟಿದ್ದಾರೆ, ಇದನ್ನು ನಾವು ಈ ಎ ಕೆ ಕಾಲೋನಿ ಇರ್ಬೋದು ಅಥವಾ ನಮ್ಮ ಶಿಕ್ಷಣ ಇಲಾಖೆ ಇರ್ಬೋದು, ನಾವು ಯಾವತ್ತೂ ಕೂಡ ನಿಮಗೆ ಆಭಾರಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ನಾನು ಭಾಳ ಖುಷಿ ಆಗುತ್ತೆ. ಈ ಮಕ್ಕಳಿಗೆ ಆ, ನಮ್ಮಲ್ಲಿ ನೂರೈವತ್ತಕ್ಕೆ ಹೆಚ್ಚು ಮಕ್ಕಳು ಶಾಲೆಯಲ್ಲಿ ಓದ್ತಾ ಇದ್ದಾವೆ. ನಮ್ಮ ಎಲ್ಲ ರೂಮ್ಗಳು ಎರಡು ಸಾವಿರದ ಎರಡರಲ್ಲಿ ಆಗಿರ್ತಕ್ಕಂಥ ಬಿಲ್ಡಿಂಗು, ಆ ಬಿಲ್ಡಿಂಗ್ಗಳು ಭಾಳಷ್ಟು ಸೋರ್ತಾ ಇದ್ವು.
ಆ, ನಮ್ಮ ಬಿ ಒ ಸಾರು ನಾವು ಕೊಟ್ಟಿರ್ತಕ್ಕಂಥ ಮನವಿ ಆಧಾರದ ಮೇಲೆ ಆ, ತಮ್ಮ ಕಂಪ್ನಿಗೆ ತಮಗೆ ತಮ್ಮ ಹತ್ರ ಮಾತಾಡಿ ಏಕೈಕ ಕಾಲೋನಿಗೆ ಪ್ರಪ್ರಥಮವಾಗಿ ಪ್ರಾಧಾನ್ಯತೆ ಕೊಡ್ರಿ ಅಂತಕ್ಕಂಥ ಒತ್ತಡಗಳನ್ನು ಹಾಕಿ ತಾವು ಅದಕ್ಕೆ ಓಗೊಟ್ಟು ತಮ್ಮ ಅನುದಾನವನ್ನು ನಮ್ಮ ಶಾಲೆಗೆ ಏನೀಗ ಎರಡು ಬಿಲ್ಡಿಂಗ್ ಮಾಡಿಕೊಟ್ಟಿದ್ದೀರಿ. ಇನ್ನು ಮುಂದಿನ ಆ, ಆ, ಆರ್ಥಿಕ ವರ್ಷದಲ್ಲಿ ತಾವುಗಳು ಇನ್ನೂ ನಮಗೆ ಆ, ಹೆಚ್ಚಿನ ಬಿಲ್ಡಿಂಗ್ಗಳು, ಈ ನೂರೈವತ್ತು ಹೆಚ್ಚು ಮಕ್ಕಳು ಇರೋದ್ರಿಂದ ನಮಗೆ ಅದು ಸಾಕಾಗೋದಿಲ್ಲ. ಅದನ್ನು ಕೂಡ ತಮ್ಮ ನಮ್ಮ ಬಿ ಅವರು ಕೂಡ ನಿಮ್ಮ ಹತ್ರ ಮಾತಾಡಿದಾರಂತೆ. ಹಾಗಾಗಿ ಆ, ನಮ್ಮ ಶಾಲೆಯನ್ನು ತಾವು ಆದಷ್ಟು ಗಮನದಲ್ಲಿಟ್ಕೊಂಡು ತಮ್ಮ ಶಾಲೆಗೆ ಪ್ರಾಧಾನ್ಯತೆಯನ್ನು ಕೊಡಬೇಕು ಅಂತೇಳಿ ನಾನು ನಮ್ಮ ಎ ಕೆ ಕಾಲೋನಿಯ ಆ, ಊರಿನ ಪರವಾಗಿ, ನಮ್ಮ ಎಸ್ ಡಿ ಎಮ್ ಸಿಯ ಪರವಾಗಿ, ನಮ್ಮ ಕೌನ್ಸಿಲ್ ಪರವಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ವ್ಯಾಪ್ತಿಯ ಒಳಗಡೆ ಎ ಕೆ ಸ್ಕೂಲಿಗೆ ಇವತ್ತು ನಮಗೆ ಒಂದು S L R Metallics Limited company ಆದರೆ ಇವತ್ತು ಹದಿನೈದನೇ ವಾರ್ಡಲ್ಲಿ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಫ್ಯಾಕ್ಟ್ರಿ ಚಾಲೂ ಆಗಿತ್ತು. ಅವತ್ತು ಸಣ್ಣ ಮಟ್ಟದಲ್ಲಿ ಚಾಲೂ ಆಗಿತ್ತು. ಇವತ್ತು ನೂರು ಕೋಟಿಯಿಂದ ಚಾಲೂ ಆಗಿದ್ದು ಎರಡು ಸಾವಿರದ ನಾನ್ನೂರು ಕೋಟಿವರೆಗೂ ಬೆಳೆದಿದೆ. ಆ ದೇವರು ಇನ್ನ ಜನರ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲರ ಜೊತೆಗೂಡಿ ಅವರಿಗೆ ಬೆಳೆಸೋಂಥ ಒಂದು ಶಕ್ತಿಯನ್ನು ತುಂಬಿಸೋಣ. ಬೆಳೆದ್ರೆ ಇಂಥವೆಲ್ಲ ಒಳ್ಳೆ ಕೆಲಸಗಳು ಆಗ್ತವೆ. ಒಳ್ಳೆ ಕೆಲಸಕ್ಕೆ ಸಹಕಾರ ಮಾಡೋಣ. ಇಂಥ ಒಳ್ಳೆ ಒಳ್ಳೆ ಕೆಲಸ ಮಾಡಿರಿ, ನಿಮಗೂ ಹೆಸರು ಇರ್ತವೆ. ಈ ಸ್ಕೂಲ್ ಇರ್ಬೋದು, ಪಾರ್ಕ್ ಇರ್ಬೋದು, ಆ, ಊರಾಗ ಇದು ನಮ್ಮ ಮೇಜರ್ ಅಂದ್ರೆ ಈಗ ಇಡೀ ಡಿಸ್ಟಿಕಲ್ಲಿ ಅಂಥ ಸ್ಕೂಲ್ ಗ್ರೌಂಡ್ ಎಲ್ಲಿ ಇಲ್ಲ. ಆ school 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 ground compound ಅದನ್ನು ಹಾಕಿಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ.
ಎಲ್ರಿಗೂ ಮುಂಜಾನೆಯ ಶುಭೋದಯ. ಎ ಕೆ ಸಿ ಕಾಲೋನಿ, ಮರಿಯಮ್ಮನಹಳ್ಳಿ ಒಂದು ಪಟ್ಟಣ ಪಂಚಾಯಿತಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎ ಕೆ ಕಾಲೋನಿಯಲ್ಲಿ ಸರ್ಕಾರಿ ಕಿರಿಯ ಮಾಧ್ಯಮಿಕ ಪಾಠಶಾಲೆಯಲ್ಲಿ ಈ ದಿನ ನಮ್ಮ S L R Metallics C S R ಯೋಜನೆಯಲ್ಲಿ ಒಂದು ಶಾಲಾ ಕೊಠಡಿಗಳನ್ನು ಹೊಸದಾಗಿ ನಿರ್ಮಿಸಿ ಮತ್ತು ಶಾಲೆಯನ್ನು ಪುನರುಜ್ಜೀವನಗೊಳಿಸಿ ಗೊಳಿಸ್ಬೇಕಂತ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಇಲ್ಲಿ ಬಿ ಇ ಒ, ಶಾಸಕರು ಮತ್ತು ಆ, ಇಲ್ಲಿನ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಬಂದು ನಮ್ಮ ಸಿ ಎಸ್ ಆರ್ ಅಲ್ಲಿ ಇರ್ತಕ್ಕಂಥ ನಿಧಿಯನ್ನ, ಮರಿಯಮ್ಮನಹಳ್ಳಿಯ ಒಂದು ಎ ಕೆ ಸಿ ಕಾಲೋನಿ ತುಂಬಾನೇ ಶಿಥಿಲವಾಗಿದೆ, ಶಿಥಿಲಾವಸ್ಥೆಯಲ್ಲಿದೆ. ಮ- ಮೊಟ್ಟ ಮೊದಲನೇದಾಗಿ ನಿಮ್ಮ ಸಿ ಎಸ್ ಆರ್ ಅಲ್ಲಿ ಇದೇ ಶಾಲೆನೇ ನೀವು ಪರಿಗಣಿಸಿ ಕೆ- ಇದು ಕೆಲಸ ಮಾಡಿಕೊಡ್ಬೇಕು. ಅತ್ಯಂತ ಹಿಂದುಳಿದಂತ ಒಂದು ಪ್ರದೇಶ ಆಗಿದೆ. ಇಲ್ಲೆಲ್ಲ ತುಂಬಾ ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅಂಥವ್ರಿಗೆಲ್ಲ ಸಹಕಾರ ಆಗ್ಲಿ ಅಂತ ಹೇಳಿ ನಮ್ಮ ಅಧ್ಯಕ್ಷರಾದಂಥ ಆದಿಮನಿಯವರು ಮತ್ತು ಬಿ ಇ ಅವರು, ಜಿಲ್ಲಾಧಿಕಾರಿಗಳು ನಮಗೆ ನೆ- ನೀಡಿದ ನಿರ್ದೇಶನದಂತೆ ಇವತ್ತು ನಾವು ಈ ಒಂದು ಭೂಮಿ ಪೂಜೆಯನ್ನ ನೆರವೇರಿಸಿದೀವಿ ನಿಮ್ಮೆಲ್ಲರ ಸಹಕಾರದೊಂದಿಗೆ. ನಮ್ಮ ಕಂಪನಿ, ನಮ್ಮ ಸಂಸ್ಥೆಯಿಂದ ಇದೊಂದು ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ. ಹಾಗೇನೆ ಮರಿಯಮ್ಮನಹಳ್ಳಿ ಭಾಗಕ್ಕೆ ಸಾಕಷ್ಟು ಈ ಹಿಂದೆನೆ ನಾವು ಸಾಕಷ್ಟು ಕೆಲಸಗಳನ್ನ ಮಾಡಿದೀವಿ, ಆಯ್ತಾ. ಆಮೇಲೆ ಇಲ್ಲಿ ನಗರದ ಮುಖ್ಯ ರಸ್ತೆ ಎಲ್ಲ ಮ- ಸೌಂದರ್ಯೀಕರಣ ಇರ್ಬೋದು, ಅಲ್ಲಿ ಗಿಡಗಳು ಹಾಕ್ಸಿರೋದಿರ್ಬೋದು. ಆಮೇಲೆ ಪ್ರತಿ ವರ್ಷ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ ನಾವು ಎರಡು ತಿಂಗಳು. ಆಮೇಲೆ ನೀರಿನ ಅರವಟ್ಟಿಗಳನ್ನ ನಿರ್ಮಿಸ್ತಾ ಇದೀವಿ ಬೇಸಿಗೆ ಕಾಲದಲ್ಲಿ. ಈ ತರ ಒಂದೊಂದೇನೆ ನಮ್ಮ ಸಿ ಎಸ್ ಆರ್ ನಿಧಿ ಯಾವ ತರ ಇದೆ, ಯಾವ ತರ ಸಂಸ್ಥೆ ಬೆಳೀತಾ ಇದೆ, ಅಲ್ಲಿ ಹಣದ ಅವಕಾಶ ಎಷ್ಟೆಷ್ಟಿದೆ, ಅದ್ ಅದಕ್ಕೆ ಅದಕ್ಕೆ ತಕ್ಕನಂಗೆ ನಾವು ನಮ್ಮ ಯೋಜನೆಗಳನ್ನ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಹಾರೈಕೆ ಈಗ ಕಂಪನಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಮತ್ತು ನಮ್ಮ ಸಿ ಎಸ್ ಆರ್ ನಿಧಿನಲ್ಲಿ ಮರಿಯಮ್ಮನಹಳ್ಳಿಗೂ ಸಾಕಷ್ಟು ಕೊಡುಗೆಗಳನ್ನ ನೀಡೋಣ ಅಂತೇಳಿ ಈಗಾಗ್ಲೇನೆ ನಾವು ಆ, ಬ- ಪಟ್ಟಣ ಪಂಚಾಯತಿಗೆ ಒಂದು ಆಂಬುಲೆನ್ಸ್ ಕೊಡಿ ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳು ನಿರ್ದೇಶನ ನೀಡಿದ್ರು. ಒಂದು ಮುಕ್ತಿವಾಹಿನಿ ಆಂಬುಲೆನ್ಸ್ ಅನ್ನ ಕೊಡುಗೆಯಾಗಿ ಕೊಡ್ತಾ ಇದೀವಿ. ಇನ್ನೊಂದು ವಾರ ಡಾಕ್ಯುಮೆಂಟೇಶನ್ ಎಲ್ಲ ಪ್ರೋಸೆಸ್ ಅಲ್ಲಿ ಇದೆ. ಅವು ಟ್ರ- ಇವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಯ್ತು ಅಂತ ಹೇಳಿದ್ರೆ ಅದನ್ನು ಹಸ್ತಾಂತರ ಮಾಡ್ತೀವಿ. ಹೀಗೇನೆ ನಿಮ್ ಸಹಕಾರ ಇರಲಿ ಕಂಪನಿಗೆ, ಕಂಪನಿ ಬೆಳವಣಿಗೆಗೆ, ಕಂಪನಿ ಇಲ್ಲಿ ಬ- ಉದ್ಯೋಗ ಸೃಷ್ಟಿಯಾಗತ್ತೆ. ಆಮೇಲೆ ಕೈಗಾರಿಕೆಗಳು ಬೆಳೆದಂಗೆ ಡೈರೆಕ್ಟು, ಇಂಡೈರೆಕ್ಟು ನಿಮ್ಗೆಲ್ಲ ಇಲ್ಲಿ ಎಷ್ಟೋ ಜನ ಕಾಂಟ್ರಾಕ್ಟರ್ಗಳಾಗಿದ್ದೀರಿ ಕಂಪನಿಗಳಲ್ಲಿ. ಅದ್ ಈ ತರ ಒಂದು ಅಭಿವೃದ್ಧಿ ಹೊಂದುತ್ತಾ ಇದ್ದಾರೆ ಜ- ಜನ. ಸ- ಅವರ ಒಂದು ವೈಯಕ್ತಿಕವಾಗೂ ಅಭಿವೃದ್ಧಿ ಹೊಂದಿದ್ದಾರೆ, ಆಮೇಲೆ ಒಂದು ಊರಾಗಿನೂ ಅಭಿವೃದ್ಧಿ ಹೊಂದಿದೆ. ಇದೇ ತರನೇ ನಡ್ಕೊಂಡು ಹೋಗ್ಲಿ ಆ ಮರಿಯಮ್ಮನಹಳ್ಳಿ ಭಾಗಕ್ಕೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.